2 ಚಮಚ ಹಾಕಿದ್ರೆ ಸಾಕು. ರುಬ್ಕೋಬೇಕು ನೋಡ್ರಿ. ಈಗ ಇದು ಮುಚ್ಚಿಡ್.
ಹಾಯ್ ಫ್ರೆಂಡ್ಸ್, ಹಲೋ, ಹೆಂಗಿದ್ರಿ ಎಲ್ಲರೂ? ಆರಾಮಿದ್ದೀರಿ ಫ್ರೆಂಡ್ಸ್? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ಮತ್ತೊಂದು ಹೊಸ ಬ್ಲಾಗ್ ವಿಡಿಯೋ ತೊಗೊಂಡ್ ಬಂದೀನಿ ನೋಡ್ರಿ ನಿಮ್ಮ ಸಲಕ. ನೋಡ್ರಿ ಫ್ರೆಂಡ್ಸ್, ರಾಷನ್ ಅಕ್ಕಿದು ಡೋಸಾ ಹ್ಯಾಂಗೆ ಮಾಡಬೇಕು ಅದನ್ನು ನಿಮ್ಗೆ ಹೇಳ್ತೀನಿ ನೋಡ್ರಿ. ನೀವು ಅದು ವಿಡಿಯೋ ಸ್ಕಿಪ್ ಮಾಡಲ್ದನೆ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊತಾ ಹೋಗ್ರಿ, ನಾ ಹೇಳ್ತೀನಿ ನೋಡ್ರಿ ಸ್ಟೆಪ್ ಬೈ ಸ್ಟೆಪ್, ಅದನ್ನ ನೀವು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈ ಥರ ಬಿಡ್ತದ ನೋಡ್ರಿ. ನೋಡ್ರಿ, ತುಟುತ್ತಂದ್ರೆ ತನ್ ತಾನೇ ಮ್ಯಾಗ ಹೇಳ್ತಾವ ನೋಡ್ರಿ. ಈಗ ದೋಸೆ ನೋಡ್ರಿ, ದೋಸೆ ಹಿಂಗೆ ಮಾಡಿದ್ರೆ ನೋಡ್ರಿ ಈಗ ಎದ್ದು
ಹಿಂಗೆ ಹೇಳ್ತಾವಲ್ರಿ ಹೋಟೆಲ್ನಾಗ ಭೀ ದೋಸೆಗಳು ಈ ಥರನೇ ಇರ್ತಾವೆ ನೋಡ್ರಿ. ಖಡಕ್ ಭೀ ಆಗ್ತಾವ್ರಿ, ತಿನ್ಲಕ್ಕೆ ಭೀ ಮಸ್ತ್ ಹತ್ತದ ನೋಡ್ರಿ. ನೋಡ್ರಿ ಕಲರ್ ನೋಡ್ರಿ ಎಷ್ಟು ಚಂದ ಗೋಲ್ಡನ್ ಭೀ ಬಂದದ ನೋಡ್ರಿ, ಗೋಲ್ಡ್ ಕಲರ್ ಕಾಣ್ತದ ನೋಡ್ರಿ. ಈ ಮಾಡಿದ್ರಿ ನಾಲ್ಕೈದು ಈಗ ಉಂಡಾರ್ರಿ ನನ್ನ ಮಕ್ಕಳು, ಈ ಸುಳ್ದಾವ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇವು ರಾಷನ್ ಅಕ್ಕಿ ಅವ ನೋಡ್ರಿ, ಹಸೂನ್ ಮಾಡಿ ಇಟ್ಟು ನೋಡ್ರಿ, ಹಾಯ್ಕೊಂಡು ಇಟ್ಟಿನಿ ರೀ, ಕಚ್ರಾದ ಇರ್ತದ. ಅದ್ರ ಜೊತೆ ಇವು ಏನು ಕಾಣತ್ತಾವ ಅಂತ ಅನ್ಕೊಂಡಿರತ್ತಲ್ರಿ. ಇವು ನೋಡ್ರಿ ಕಡ್ಲಿ ಬೇಳೆ ಇವ, ಒಂದೆರಡು ಚಾ ಕುಡಿಯೋ ಚಮಚಲಿ 2 ಚಮಚ ತೊಂದಿ ನೋಡ್ರಿ ಇವು, ಯಾಕಂದ್ರೆ ಕಲರ್ ಬರ್ಲಾಕ್ರಿ ದೋಸೆಕ. ಈಗ ನೋಡ್ರಿ, ಇವು ಅಕ್ಕಿ 3 ತೊಗೋಬೇಕು ನೋಡ್ರಿ, 3 ಗ್ಲಾಸು ಎಣಸ್ಕೊಂಡು. ಯಾವ್ದ ಗ್ಲಾಸ್ ಇರಲಿ, ಫುಲ್ ಪಾತ್ರೆ ಇರಲಿ, ವಾಟಿ ಇರಲಿ ನಡೀತದ ನೋಡ್ರಿ. ಅದ್ರದ್ದು 3 ತೊಗೋಬೇಕು ನೋಡ್ರಿ. ಈಗ 2 ಇದು 3 ಆತಾವ ನೋಡ್ರಿ. ಈಗ ನೋಡ್ರಿ 3 ಅದ ನೋಡ್ರಿ ಇವು ಅಕ್ಕಿ. ಮತ್ತು ಮೆತ್ತಿ ಕಾಳು ನೋಡ್ರಿ ದುಕಾನ್ದಾಗ ಸಿಗ್ತಾವೆ, ಅವು ಒಂದು ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ, ಒಂದು ಚಮಚ ಅಷ್ಟು. ಇನ್ನೊಂದು ಸ್ವಲ್ಪ ಹಾಕಂಬ್ರಿ, 1-2 ಚಮಚ ಹಾಕಿದ್ರೆ ಸಾಕ್ರಿ. ಇವು ನೆನೆ ಇಡಮ್ರಿ, ಹಸುನ್ ತೊಳ್ಕೊಂಬ್ರಿ. ಈಗ ಯಾಕಂದ್ರೆ ಒಂದು ಸ್ವಲ್ಪ ಅಕ್ಕಿ ಗಲೀಜೆ ಇರ್ತಾವ್ರಿ, ಪಾಲಿಷ್ ಮಾಡಿರ್ತಾವಲ್ರಿ.
ಈಗ ನೋಡ್ರಿ, ಒಂದು ಸ್ವಲ್ಪ ಬೆಳ್ಳು ಕಾಣತ್ತ ನೋಡ್ರಿ. ಇವು ನೋಡ್ರಿ ಸ್ವಲ್ಪ ಬೆಳ್ಳು ಕಾಣತ್ತ. ಹಿಂಗೆ ಒಂದು 2-3 ಸಾರಿ ತೊಳಿಬೇಕ್ರಿ. ಹೌದು, ತಿಳಿ ನೀರು ಬಂದಾವ ನೋಡ್ರಿ. ಇಟ್ಟು ತಿಳಿ ನೀರು ಬರ್ತಕ ತೊಳಿಬೇಕು ನೋಡ್ರಿ. ಒಂದು ಜರ ದೊಡ್ಡದು ಬೊಗಣಿ ತಗೋರಿ, ಬೊಗಣ್ಯಾಗ ನೀರು ತುಂಬಿ ಇಡ್ಬೇಕು ನೋಡ್ರಿ. ಅರ್ಧ ತಳಗವ ನೋಡ್ರಿ ಅಕ್ಕಿ, ಅರ್ಧ ಮ್ಯಾಗ ನೀರು ತೊಂದಿ ನೋಡ್ರಿ ಪೂರ. ಹಿಂಗೆ ಈಗ ಹಿಂಗೆ ಇಡ್ಬೇಕು ನೋಡ್ರಿ ಮುಚ್ಚಿ. ಇದು ಭೀ ಬ್ಯಾಳಿ ನೋಡ್ರಿ ತೊಳೆದ್ಕೆ ಸೆಟ್ ಹಸುನ ಇಟ್ಟು ನೋಡ್ರಿ. ಇವು ನೋಡ್ರಿ ನೀರು ತಿಳಿ ಕಾಣತ್ತ ನೋಡ್ರಿ. ಹಿಂಗೆ ತೊಳಿಬೇಕ್ರಿ ಬ್ಯಾಳಿಗಳು ಭೀ. ಈಗ ಇದು 8 ಗಂಟೆ ಹಿಂಗೆ ಇಡಮ್ರಿ. ಸಂಜೆಗೆ 6ಕ್ಕೆ ಹಂಗೆ ನಾ ರುಬ್ತೀನಿ ನೋಡ್ರಿ. ಈಗ ಸಮಯ 10 ಆಗ್ಯದ ರೀ, 10ಕ್ಕೆ ಹಂಗೆ ಇಡ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಈಗ ಥಂಡಿದ ದಿನ ಅದಲ್ರಿ, ಅದ್ರ ಸಲ್ಯಾಗ ನಾ ದೌಡ್ ಇಟ್ಟೇನಿ ರೀ. ಇಲ್ಲೂರು ಹಂಗೆ ಗರ್ಮಿ ಇತ್ತಂದ್ರೆ ಗರ್ಮಿ ದಿನದಾಗ 6 ತಾಸು ಇದ್ರೆ ಭೀ ನಡೀತದ ರೀ. 6 ತಾಸು ಇಟ್ರು ಭೀ. ಈಗ ಒಂದು ಎರಡು ತಾಸು ಹೆಚ್ಚಿಗೆ ಇಡ್ಬೇಕು ರೀ. ನೆಕ್ಸ್ಟ್ ವಿಡಿಯೋನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, 8 ತಾಸು ಆಗ್ಯದ ನೋಡ್ರಿ. ಹಿಂಗಾಗ್ಯದ ನೋಡ್ರಿ. ಈಗ ಚಂದ ನಂದ ನೋಡ್ರಿ ಅಕ್ಕಿ. ಈಗ ನೋಡ್ರಿ ಒಂದ್ರದಾಗ 2 ಹತ್ತಾವ ನೋಡ್ರಿ. ಈಗ ನೋಡ್ರಿ ಚಂದ ನಂದಾವ ನೋಡ್ರಿ. ಈಗ ಹಿಂಗೆ ಮಾಡಿದ್ರೆ ನೋಡ್ರಿ ಹ್ಯಾಂಗೆ ಅಲ್ಲತ್ತಾವ. ಈಗ ಏನು ಮಾಡಮ್ರಿ, ರುಬ್ಕೊಂಡು ತೊಗೊಂಬ್ರಿ. ಈಗ ಬ್ಯಾಳಿ ಭೀ ನೋಡ್ರಿ ಚಂದ ಉಬ್ಬ್ಯಾವ ನೋಡ್ರಿ. ನೋಡ್ರಿ ಈಗ ಇದು ತೊಂದು ನೋಡ್ರಿ ಪಾತ್ರೆ ಅರ್ಧ ಹಾಕ್ತೀವಿ ನೋಡ್ರಿ. ಸವಾರಿ ಅಕ್ಕಿ ಉಷ್ಟು ರುಬ್ಕೊಂಡು ತೊಗೋತೀವಿ ನೋಡ್ರಿ. ನೀರು ಜಾನ್ ತೊಗೋತೀವಿ ನೋಡ್ರಿ.
ನೋಡ್ರಿ ಜಾನ್ ಇಟ್ಟು ನೋಡ್ರಿ ಅಕ್ಕಿ ನೋಡ್ರಿ. ಗರಂ ನೀರು ಅವ ನೋಡ್ರಿ, ಗರಂ ನೀರು ಮಾಡ್ಕೊಂಡ್ ತೊಗೊಂಡಿ ನೋಡ್ರಿ. ಚರ್ಗ್ಯಾಗ ಗರಂ ನೀರು ಹಾಕ್ಬೇಕ್ರಿ. ಥಂಡ್ಯಾಗ ತಣ್ಣ ನೀರು ಹಾಕಿದ್ರೆ ಉಬ್ಬಲ್ ನೋಡ್ರಿ. ಸ್ವಲ್ಪ ಸಣ್ಣ ರುಬ್ಬೇಕು ನೋಡ್ರಿ, ಇನ್ನೂ ಹತ್ತಲತ್ತ ನೋಡ್ರಿ. ಈಗ ಈಗ ಸಣ್ಣ ಹತ್ತಲತ್ತ ನೋಡ್ರಿ ಅಕ್ಕಿ. ಈಗ ನೋಡ್ರಿ, ಈಗ ಹಿಟ್ಟಿನಪ್ಲೆ ಸಣ್ಣ ಆಗ್ಯಾವ ನೋಡ್ರಿ. ಹಿಟ್ಟು ನೋಡ್ರಿ, ಹಿಟ್ಟು ಅಳಸಾಗ್ಯದ ನೋಡ್ರಿ. ಈಗ ನಾವು ಏನು ಮಾಡಮ್ರಿ, ಈಗ ನೋಡ್ರಿ ಈ ಉದ್ದಿನ ಬೇಳೆ ಏನು ಮಾಡಮ್ರಿ, ರುಬ್ಬಮ್ರಿ. ಮಿಕ್ಸರ್ದಾಗ ಹಾಕ್ತೀವಿ ನೋಡ್ರಿ. ಇದು ಭೀ ರುಬ್ಕೊಂಡು ತೊಗೊಂಬ್ರಿ, ಅರ್ಧಾಗ ಆ್ಯಡ್ ಮಾಡಮ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಭೀ ಎಟ್ಟು ಮೆತ್ತಗೆ ಆಗ್ಯಾವ ನೋಡ್ರಿ. ಈ ಥರ ಮೆತ್ತಗೆ ರುಬ್ಕೋಬೇಕು ನೋಡ್ರಿ ಬ್ಯಾಳಿ ಭೀ. ಎಲ್ಲಿ ಬ್ಯಾಳಿ ಇರಬೇಡ ನೋಡ್ರಿ. ಬ್ಯಾಳಿ ಇದ್ದು ಅಂದ್ರೆ ಡೋಸೆ ಆಗಲ್ರಿ ಹಿಂಗೆ ಹಾಕೋ ಟೈಮಿಗೆ. ಕೈಲೇ ಕಲಸ್ರಿ, ಚಂದ ಕಲಿತಾವ ಎಲ್ಲ ಒಂದು ಆತತ್ರಿ ಜೀವ ಮಿಕ್ಸ್ ಚಂದ ಆತದ್ರಿ. ನೀವು ಚಮಚಲ್ಲಿ ಕಲಸಿದ್ರಿ ಅಂದ್ರೆ ಅಷ್ಟು ಸರಿಯಾಗಿ ಮಿಕ್ಸ್ ಆಗಲ್ರಿ ಉದ್ದಿನ ಬ್ಯಾಳಿ ಅಕ್ಕಿ. ಅದಕ್ಕೆ ಏನು ಮಾಡ್ಬೇಕ್ರಿ, ಹಿಂಗೆ ಕೈಲಿ ಕಲಸಿ ಇಡ್ಬೇಕು ನೋಡ್ರಿ. ಈಗ ಇದು ಮುಚ್ಚಿಡ್ತೀನಿ ರೀ ನಾ. ಮುಂಜಾನೆ ಎದ್ದ ಮ್ಯಾಕ ಒಂದು 8 ಗಂಟೆಗೆ ಹಂಗೆ ಮಾಡಿಕೊಡ್ತೀನಿ ನೋಡ್ರಿ. ಅವಾಗ ಡೋಸೆ ಹ್ಯಾಂಗೆ ರಾತ್ರಿ 8 ಗಂಟೆ ಆಗ್ಯದ ನೋಡ್ರಿ. ಈಗ ನಾ ರುಬ್ಬಿಡ್ಲತ್ತೀನಿ ನೋಡ್ರಿ. ಮುಂಜಾನೆ ಎದ್ದ ಮ್ಯಾಕ ಇದೇ ಪೇಶಿಯಲ್ ಡೋಸಾ ಮಾಡ್ತೀನಿ ನೋಡ್ರಿ. ನಮ್ಮ ಮನ್ಯಾಗ ಇದೇ ಪೇಶಿಯಲ್ ಅದ ರೀ ನಾಳೆಗೆ. ಯಾಕಂದ್ರೆ ನನ್ನ ಮಗ ಡೋಸಾ ಅಪ್ಪೆ ಕೇಳತ್ತಾನ ರೀ, ನಿನ್ನೆ ಹಿಡ್ದು ಹೇಳತ್ತಾನ ರೀ ಮಾಡಿ. ಇದು ಈ ಅಕ್ಕಿ ನೋಡ್ರಿ, ನಾ ಈಗ ಇದು ಕಲಸಿಡ್ಲತ್ತೀನಿ ನೋಡ್ರಿ. ಇದು ಬೆಟ್ರ ಅಂದ್ರೆ ಇದು ಕಲಸಿಟ್ಟಿದ್ದು ಹಿಟ್ಟಿದ್ದು ನೋಡ್ರಿ, ನಾವು ಅಕ್ಕಿ ಡೋಸಾ ಭೀ ಮಾಡ್ಬೋದು, ಇಡ್ಲಿ ಮಾಡ್ಬೋದು ರೀ. ನೋಡ್ರಿ ಈಗ ನಾ ನನ್ನ ಮಗನಿಗೆ ಪಡ್ಬೇಕಂತ ಅದ್ರ ಸಲುವಾಗಿ ನಾ ಹಿಟ್ಟು ತೊಕ್ಕೊತೀನಿ ನೋಡ್ರಿ ಸ್ವಲ್ಪ. ನೋಡ್ರಿ ಸ್ವಲ್ಪ ಸಾಲ್ಟ್ ಹಾಕ್ಲತ್ತೀನಿ ರೀ, ರುಚಿ ನೀರು ಹಾಕಿ ಇದು ಮಾಡ್ತೀನಿ ನೋಡ್ರಿ, ಅಳಸ್ ಮಾಡ್ಕೊತೀನಿ ನೋಡ್ರಿ. ಇದು ಒಂದು ಉಳ್ಳಾಗಡ್ಡಿ ಸಣ್ಣಾಗಿ ಕೊಯ್ಕೊಂಡು ತೊಗೊಂಡಿ ನೋಡ್ರಿ. ನೋಡ್ರಿ ಫಸ್ಟ್ ಏನು ಮಾಡ್ಬೇಕು ರೀ, ಸ್ವಲ್ಪ ಎಣ್ಣೆ ಹಾಕ್ಬೇಕು ನೋಡ್ರಿ ಎಲ್ಲ ಕಡೆಗೆ. ನಾ ಹೋಗಿದ್ದು ಹಿಡಿಯೋದಾಗ ಭೀ ಪಡ್ ಮಾಡಿ ತೋರ್ಸೀನಿ ನೋಡ್ರಿ ಹ್ಯಾಂಗೆ ಮಾಡ್ಬೇಕಂತ.
ನೋಡ್ರಿ, ಎಲ್ಲರದಾಗ ಸ್ವಲ್ಪ ಸ್ವಲ್ಪ ನಾ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ. ಈ ಉಳ್ಳಾಗಡ್ಡಿಗೆ ಟೇಸ್ಟ್ ಬರ್ತದ್ರಿ. ಮೆಣಸಿನ್ಕಾಯಿ ಭೀ ಹಾಕ್ತಾರೆ ರೀ ಕೊಯ್ದು, ಹಸಿ ಮೆಣಸಿನ್ಕಾಯಿ. ಈ ಮಕ್ಕಳು ಉಣ್ತಾವ ಅಂತ ನಾ ಹಾಕಲ್ಲಾಗಿ ನೋಡ್ರಿ. ಇದ್ರ ಮ್ಯಾಲೆ ಏನು ಮಾಡ್ಬೇಕು ರೀ, ಹಿಂಗೆ ಮುಚ್ಚಿಡ್ಬೇಕು ನೋಡ್ರಿ ಒಂದು 5 ನಿಮಿಷ. ಈಗ ನೋಡ್ರಿ ಈ ಥರ ಚಟ್ನಿ ಮಾಡಿ ನೋಡ್ರಿ. ನಾ ಹೋಗಿದ್ದು ವಿಡಿಯೋದಾಗ ಭೀ ಹಾಕಿ ನೋಡ್ರಿ ಚಟ್ನಿ ಹ್ಯಾಂಗೆ ಮಾಡ್ಬೇಕಂತ. ನೀವು ಚಟ್ನಿ ರೆಸಿಪಿ ನೋಡ್ಬೇಕಂದ್ರೆ ಅಲ್ಲಿ ಹೋಗಿ ನೋಡ್ಬೋದು ನೋಡ್ರಿ. ನಾನು ವಿಡಿಯೋದಾಗ ನೋಡ್ರಿ ಸೂಪರ್ ಕಾಣ್ತದೆ ನೋಡ್ರಿ. ಹಾಕಿ ಏನು ಮಾಡಿರಿ, ತಿರುವಿ ಹಾಕ್ರಿ ನೋಡ್ರಿ ಈ ಥರ. ಎಷ್ಟು ಚಂದ್ರ ಬರ್ತಾವೆ ನೋಡ್ರಿ, ಎಲ್ಲಿ ಹತ್ತಲ್ಲ ನೋಡ್ರಿ.